ವಾರ್ನಿಂಗ್ ಕೊಟ್ಟ ಹಾಡ್ಗಿ ಇವತ್ತು ನೀನು ಎಲ್ಲಿ ನಾವದಿಗೆ ಗ್ರಾಮದಾಗ ಮಣ್ಣು ಕೊಟ್ಟ ಹೊಕ್ಕಣಂತ ನನಗೆ ಹೇಳ್ಯಾಳ.
ಹೆಂಗ? ಏ ಹೇಳ, ಆಕಿನೂ ಹೇಳ, ತಾಳಾಕಿನೂ ನನಗೂ ಹೇಳ್ಯಾಳ.
ಇವ ಏನ್ ಹೇಳ್ತಾನ ಹಿಂದ ತಾಳಿನಾವ ಯಾರೋ ಈಕಿ ಬಾಳಿಗೇರಿ ಬಸವ್ವ.
ಹಾ ಹಾ ಗುರುಬಸವ
ಈ ಬಾಳಿಗೇರಿ ಗುರುಬಸವ್ವ ಏನ್ ಹೇಳ್ತಾಳ?
ಏನ್ ಹೇಳ್ತಾಳ?
ಏ ವಿದ್ಯಾ ಮುಂದಿನ ಅವನ ನೀ ಮಣ್ಣು ಕೊಡ, ಹಿಂದಿನ ಅವನು ಇಬ್ಬರು ನಾ ಮಣ್ಣು ಕೊಡ್ತಾನಂತ ಇವ್ ಹೇಳ್ತಾನ.
ಹಾ ಈ ಹೆಂಗಸರ್ನ ಮಣ್ಣು ಕೂಡ ಅವ್ರು ಗಂಡಸರಲ್ಲ.
ಏ ಹೊಚ್ಚ ಪ್ಯಾಲಿ, ನೀ ಸತ್ತ ಬಳಕ ನೀನು ಒಯ್ಯವ್ರ ತಗೊಂಡು ಹೆಗಲಿ ಮ್ಯಾಲ ನಮ್ಮ ಅಪ್ಪಗೋಳ ನಿಮ್ಮ ಅವುಗಳು ಏನ್ರ ಬಂದು ಹೆಗಲ್ ಕೊಟ್ಟಾರ ಅಲ್ಲಿ, ನಿನಗ್ಯಾಕ ಚಾರ್ಜ್ ಕೊಟ್ಟಿಲ್ಲ?
ಹೌದಾ? ಇಲ್ಲ ಇಲ್ಲ ಇಲ್ಲ
ಏ ನಿನಗ್ಯಾಕ ಚಾರ್ಜ್ ಬರ್ತದ?
ಹಾ ಇಲ್ಲ ಇಲ್ಲ
ಗಂಡಿನ ಚಾರ್ಜ್ ಅಂದ್ರ ನಿನಗ ಸಿಗತೈತೇನೋ?
ಇಲ್ಲ.
ಗಂಡ ಗಂಡನ ಬೇರೆ, ಹೆಣ್ಣು ಹೆಣ್ಣನ ಬೇರೆ.
ಹಾ
ತಂಗಿ ನನಗ ನಿನಗ ಅಜಿಗಜ ಅಂತಾರ ಪರಕದ.
ಹೌದಲ್ಲ,
ನಿನಗೊಂದು ಮಾತು ಹೇಳ್ತಾನೆ ಕೇಳ ವಿದ್ಯಾ.
ಹೇಳಪ್ಪ.
ಈ ಮಶೀಬನಾಳ ಹುಡುಗಿ ಅಂದ್ರ ಮಾಸ್ತರ, ಈ ಮಶೀಬನಾಳ ಹುಡುಗಿ ಅಂದ್ರೆ ಹೆಂಗಪ್ಪ ಅಂತಂದ್ರ ಒಂದ ಕೊಣಚಿ ಒಳಗಿನ ನೀರಿದ್ದಂಗ.
ಹಾ ಹಾ ಹೌದಲ್ಲ, ಹಾ
ಈ ಮಶೀಬನಾಳ ಹುಡುಗಿ ಒಂದ ಕೊಣಚಿಯಾಗಿನ ನೀರಿದ್ದಂಗ.
ಹೌದು.
ಈ ಕಂಬಗಿ ಸುರೇಶ ಅಂದ್ರನ ಈ ಸಮುದ್ರದ ಒಳಗಿನ ನೀರಿದ್ದಂಗ.
ಹೆಂಗಪ್ಪ? ಹೌದು ಹೌದು
ಹುಡುಗಿ ನೀನು ಇವತ್ತಿನ ದಿನ ಒಂದು ಪಟ್ಟಿ ಅಂಗಡಿಯ ಒಳಗ ಸುಟ್ಟು ಸಿನ್ನರ್ ಬಿಡಿ ಇರ್ತದಲ್ಲ, ನೀವೊಂದ ಪಟ್ಟಿ ಅಂಗಡಿಯ ಒಳಗಿನ ಸುಟ್ಟು ಸಿನ್ನರ್ ಬಿಡಿ ಇದ್ದಂಗ.
ಇರ್ತೈತಿ. ಹಾ
ಈ ಕಂಬಗಿ ಸುರೇಶ ಅಂದ್ರನ ಬಂಗಾರ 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 ಇದ್ದಂಗ.
ಹೌದು ಖರೆ ಐತಲ್ಲ ತಮ್ಮ.
ಪತ್ತಾನ ಅಂಗಡಿ ಒಳಗ ಬಂಗಾರ ಇರ್ತದ್ರಲ್ಲೇ, ಬಂಗಾರ ಇದ್ದಂಗ ಈ ಕಂಬಗಿ ಸುರೇಶ ಅದಾನ.
ಹೌದಲ್ಲ, ಹೌದು ಹೌದು
ನನಗ ನಿನಗ ಬಹಳ ಅಜಗಜ ಅಂತರ ಪರಕದ.
ಹೌದಲ್ಲ.
ಇನ್ನು ಮಾಸ್ತರ್ ಇಲ್ಲಿ ಬಂದ ಕೇರಿಂದ ಶರೀರ ತಂದಾಳ, ಇಲ್ಲಿ ಶರೀರ ನಂದೈತತ್ ಹೇಳ್ತಾಳ.
ಹಾ ತಂದಾಳ. ಹೌದಲ್ಲ,
ಮತ್ ಇದು ಅನ್ನಾರ್ದ ಕೂತವ್ರು ನನ್ನವ್ರು, ನಿತ್ತವ್ರು ನನ್ನವ್ರು, ಭೂಮಿ ನಂದ, ಕಣ್ಣಿಗೆ ಕಾಣಿಸೋದೆಲ್ಲ ಹೆಣ್ಣು ನಂದೈತತ್ ನೀ ಹೇಳ್ತಿ.
ಹಾ ಹೇಳ್ತಾಳ ತಮ್ಮ.
ಇದನ್ನ ಎಲ್ಲಾ ತಯಾರು ಮಾಡಿದವ್ರು ಯಾರು?
ನನ್ನ ಪರಮಾತ್ಮ.
ಏ ತಂಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳ ತಂಗಿ ವಿದ್ಯಾ, ನಿನಗತ್ತೇನ ಚಿಲ್ಲಕ್ಕ ಪುಲ್ಲಕ್ಕ ಮಾತಾಡವಲ್ಲ, ಹೋಗಿ ಕೇಳಿದ ಹುಲ್ಲಾಗತ್ತೆ ಅಂದಂಗ ವ್ಯವಹಾರ ಮಾಡಂಗಿಲ್ಲ.
ಹೇಳಪ್ಪ. ಹೌದಲ್ಲ,
ನನ್ನ ನಾವದಿಗೆ ಗ್ರಾಮ ಅಂದ್ರೆ ಹೆಂಗ ಮಾಸ್ತರ?
ಎಂತಾದ ಗ್ರಾಮ?
ಇಲ್ಲಿ ಹೆಂಗಪ್ಪ ಅಂದ್ರ ಹೂ ಮಾರುವ ಅಂತ ಗ್ರಾಮದ.
ಹೌದಲ್ಲ,
ನೀ ಇಲ್ಲಿ ಹೂ ಮಾರೋ ಗ್ರಾಮದಾಗ ಬಂದು ಹುಲ್ಲು ಮಾರಾಟ ಮಾಡಕ್ ಹೋಗ್ಬೇಡ, ಹುಲ್ಲು ಮಾರಾಟ ಮಾಡಕ್ ಹೋಗ್ಬೇಡ.
ಕೆಲಸ ಆಗುದಿಲ್ಲ.
ಇಲ್ಲಿ ಹುಲ್ಲು ಮಾರಾಟ ಮಾಡಿದೆ ಅಂದ್ರೆ ತಂಗಿ ನೀನು ಯಾವಾರ ಆಗಂಗಿಲ್ಲ, ನೀನು ಬ್ಯಾಳ ಬೇಯಂಗಿಲ್ಲ.
ಹೌದಲ್ಲ,
ಇವತ್ತು ಯಾವ್ದ ಮಾತಾಡ ಮಾತಾಡಿದ್ರೆ ಇವತ್ತು ನೋಡು ದೃಷ್ಟಾಂತ ಆಗಲಿ, ಸಿದ್ಧಾಂತ ಆಗಲಿ, ವೇದಾಂತ ಆಗಲಿ, ಇವತ್ತು ಒಂದು ಅಧ್ಯಾತ್ಮ ಆಗಲಿ, ಪಂಚಕರ್ಣಿ ಆಗಲಿ, ರಾಮಾಯಣಿ ಆಗಲಿ, ಮಹಾಭಾರತ ಆಗಲಿ, ಮೂಲ ಸ್ತಂಭವಾಗಲಿ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ ಅಗಮ ನಿಗಮಗಳನ್ನು ಹಿಡಿದು ಮಾತಾಡ್ಬೇಕು.
ಹಾ ಹಾ ಹೌದು ಹೌದಾ, ಹೌದು ಹೌದಲ್ಲ.
ಬಾಂಧ ಕೇಳಿದ್ರೆ ಅಲ್ಲಕ್ಕ ಚುಲ್ಲಕ್ಕ ಮಾತಾಡಿ ಓಡಿ ಹೋಗಿ ತಿಂದಂಗ ಮಾಡಬೇಡ ತಂಗಿ.
ಏನ್ ಮಾಡಬೇಡ.
ನಿನಗೊಂದು ಮಾತು ಹೇಳ್ತಾನೆ ಕೇಳ, ತಳ ಹಿಡ್ಕೊಂಡ.
ಹೇಳಪ್ಪ.
ನನ್ನ ಸ್ವಯಂ ಜ್ಯೋತಿ ಪರಮಾತ್ಮಗ ಪಂಚಮುಖಗಳದಾವು.
ಅದಾವಲ್ಲ.
ಯಾರಿಗೆ? ನನ್ನ ಪರಮಾತ್ಮಗ.
ಹೌದು.
ಮತ್ತೆ ಹಿಂಗೂ ಬಂದು ಉಲ್ಟಾ ಕೇಳ್ತಾಳ ಮಾಸ್ತರಾಕಿ, ಏ ನಿನ್ನ ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ರೂಪಿ ಇಲ್ಲ, ಬಣ್ಣ ಇಲ್ಲ, ಹೆಸರು ಇಲ್ಲ ಅಂತ ಹೇಳ್ತಿ.
ಏ ಬಿಡಬೇಡ ಆಕಿನ. ಹಾ
ನಿನ್ನ ಪರಮಾತ್ಮಗ ಪಂಚಮುಖಗಳು ಹೆಂಗ ಅದಾವ ಅಂತ ನನಗ್ ಕೇಳ್ತಾಳ.
ಅವು ಮಾಡ್ಯಾನ.
ಏ ತಂಗಿ, ಅವ ಎಲ್ಲಾ ಮಾರ್ಯಾನ ಆಟ ಅದನ.
ಹೌದ,
ಇಲ್ಲಿ ಹೆಂಗೈತಿ ಅಂದ್ರ ಹೆಣ್ಣಿನ ಅವತರಣ ಬೇರೆ ಐತಿ, ಗಂಡಿನ ಅವತರಣ ಬೇರೆ ಐತಿ.
ಹೌದಲ್ಲ,
ಇಲ್ಲಿ ಗಂಡಿನಲ್ಲಿ ಇರ್ತಕ್ಕಂತ ಯಾವಾರ ಬೇರೆ ಐತಿ, ಹೆಣ್ಣಿನಲ್ಲಿ ಇರ್ತಕ್ಕಂತ ಯಾವಾರ ಬೇರೆ ಐತಿ.
ಹೌದು ಹೌದು.
ಅದಕ್ಕಾಗಿ ಮಾಸ್ತರ ಅವಾಗ ಏನ್ ಮಾಡಿದ ನಮ್ಮಪ್ಪ?
ಏನಾಯ್ತಪ್ಪ? ಏನ್ ಮಾಡ್ತಾನ?
ಇಲ್ಲಿ ಹೆಂಗ ತಯಾರು ಮಾಡ್ಯಾರ ಹೇಳ್ತಾನೆ ಕೇಳು.
ಹೇಳ.
ಸದೋಜಾತ ಮುಖದಿಂದ ಒಂದ ಕ್ಷಣದಾಗ ಭೂಮಿ ತಯಾರು ಮಾಡಿದ.
ಹೌದಲ್ಲ.
ವಾಮದೇವ ಮುಖದಿಂದ ಏನ್ ಮಾಡಿದ? ಹವಾ ತಯಾರು ಮಾಡಿದ.
ಮಾಡಿದಿಲ್ಲ.
ತತ್ಪುರುಷ ಮುಖದಿಂದ ಬೆಂಕಿ ತಯಾರು ಮಾಡಿದ.
ಮಾಡಿದಿಲ್ಲ.
ಮಾಸ್ತರ ಇದು ಅಲ್ಲಾರ್ದನ ಯಾವ ಯಾವ ವಾಮದೇವ ಮುಖದಿಂದ ನೀರು ತಯಾರು ಮಾಡಿದ.
ಹ ಹ ಮಾಡಿದಿಲ್ಲ.
ಸದೋಜಾತ ಮುಖದಿಂದ ಭೂಮಿ ತಯಾರು ಮಾಡಿದ.
ಮಾಡಿದಿಲ್ಲ.
ಇದನ್ನ ಎಲ್ಲ ನಮ್ಮ ಅಪ್ಪ ತಯಾರು ಮಾಡ್ಯಾನ.
ಹ
ಮಾಡಿ ಕೆರಿದ ತಂಗಿ ಜಗತ್ತದೊಳಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸಿದ.
ಏ ಕಾಲಕ್ಕ
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ.
ಹೆಂಗ?
ಅಂಡಜ ಅಂದ್ರೆ ಏನು?
ಏನ್ ತಮ್ಮ?
ಅಂಡಜ ಅಂದ್ರೆ ಏನು? ತತ್ತಿ ಒಳಗೆ ಏನು ಉತ್ಪತ್ತಿ ಆಗ್ತದಲ್ಲ, ಇದಕ್ಕೇನ್ ಹೇಳ್ತಾರ?
ಹ
ಅಂಡಜ ಅಂತ ಹೇಳ್ತಾರ.
ಹೌದು.
ಏನು ಪಿಂಡಜ ಅಂದ್ರೆ ಏನು?
ಯಾವುದಪ್ಪ?
ಪಿಂಡಜ ಅಂದ್ರ ಒಂದು ಪ್ರಾಣಿ ಗರ್ಭದಾಗಲಿ ಮಾನವರ ಗರ್ಭದೊಳಗಾಗಿ ಏನು ಹುಡ್ತದಲ್ಲ, ಇದಕ್ಕೆ ಪಿಂಡಜ ಅಂತ ಹೇಳ್ತಾರ.
ಹ ಹೌದು ಹೌದು.
ಏನು ಜಲಜ ಅಂದ್ರೆ ಏನು?
ಯಾವಾಗ ಜಲಜ?
ಜಲಜ ಅಂದ್ರ ನೀರೊಳಗೆ ಇರ್ತದಲ್ಲ, ಮೊಸಳೆ ಆಗಲಿ, ಮೀನಾಗಲಿ, ಕಪ್ಪಿ ಆಗಲಿ, ಇವೇನ್ ಇರ್ತಾವಲ್ಲ, ಇದಕ್ಕೆ ಏನ್ ಹೇಳ್ತಾರ?
ಹ
ಜಲಜ ಅಂತ ಹೇಳ್ತಾರ.
ಹೌದು ಹೌದು.
ಏನು ಉದ್ಬೀಜ ಅಂದ್ರೆ ಯಾವುದು?
ಯಾವುದಪ್ಪ?
ಉದ್ಬೀಜ ಅಂದ್ರ ಮಾಸ್ತರ ಭೂಮಿ ತಲೆ ಮ್ಯಾಗ ಗಿಡದ ದವಸ ಧಾನ್ಯಗಳು ಹೇಳ್ತಾವಲ್ಲ, ಇದಕ್ಕೆ ಉದ್ಬೀಜ ಅಂತ ಹೇಳ್ತಾರ.
ಹಾ ಹೇಳ್ತವ್ರ. ಹೌದು
ಇದನ್ನ ತಂಗಿ ಒಟ್ಟು ನಮ್ಮ ಅಪ್ಪ ತಯಾರು ಮಾಡ್ಯಾನ.
ಹೌದು.
ಮಾಡಿಕೇರಿಂದ ನಮ್ಮ ಅಪ್ಪ ಏನ್ ಮಾಡ್ಯಾನ? ಕಾಯಕ ಹಚ್ಚಾನ.
ಹೌದಲ್ಲ.
ಇಲ್ಲಿ ಶರೀರ ತಯಾರು ಮಾಡಿದವ ನಮ್ಮ ಅಪ್ಪದಾನ, ಭೂಮಿ ತಯಾರು ಮಾಡಿದವ ನಮ್ಮ ಅಪ್ಪದಾನ, ನೀರು ತಯಾರು ಮಾಡಿದವ ನಮ್ಮ ಅಪ್ಪದಾನ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸಿದವ ನಮ್ಮ ಅಪ್ಪದಾನ.
ಹೌದು ಹೌದು. ಹೌದಲ್ಲ. ಹೌದು ಹೌದಪ್ಪ.
ಇದನ್ನ ಎಲ್ಲಾ ಸುಳ್ಳು ಮಾಡಿ ನಿನ್ನ ಪವರ್ ಇದ್ರ, ನಿನ್ನ ತಿಂಡಿ ಇದ್ರ, ನಿನ್ನ ಕುಬೆ ಇದ್ರ, ಇದನ್ನ ಒಟ್ಟು ಸುಳ್ಳು ಮಾಡಿ ನಮ್ಮ ಅವ್ವ ಇಂಥದ ಮಾಡ್ಯಾಳಂತ ನೀ ಮುಂದಿನ ಸ್ಟೇಜ್ನ್ಯಾಗ ಮಾತಾಡ್ಬೇಕು.
ಹಾ ಹೌದು. ಹಾ ಹಾ ನೀ ಬಂದು ಪೂಚು.
ಕರೆ ಕರೆ ನಿಮ್ಮ ಅವ್ವನ ಮಗಳಾದ್ರ, ನೀ ಗುರುವಿನ ಮಗಳಾದ್ರ, ಇಲ್ಲಿಕ್ಕ ಬಂದ ನೀ ಮಗಳ ಅಲ್ಲಿದೊಂದು ಇಲ್ಲಿದೊಂದು ತಂದು ಹೇಳಿದಿ, ನೀ ನಾಳೆಗೆ ಹೊತ್ತು ಕೂಡ ನಮ್ಮ ಮಶಿಮನಾಳಕ್ ಹೋಗುದು ದುಸ್ತರದ ಈ ಹುಡುಗನ ಕೈಯಾಗ.
ಹೌದಲ್ಲ. ಹಾ ಮೂರು ಮಂದಿ ಕೈಯಾಗ ಲತ್ತಿ ತಿಂದಿ
ಮತ್ತೇನ್ ಹೇಳ್ತಾಳ? ಮೂರು ಮಂದಿ ಕೈಯಾಗ ಲತ್ತಿ ತಿಂದಿ ಅಂತ ಹೇಳ್ತಾಳ. ಏ ಹುಚ್ಚುಗೊಟ್ಟಿ, ಎಟ್ಟರ ಮಳ್ಳದಿ ನೀನು?
ಶರೀರಕ್ಕೆ ಬಡದಾರ ಬಾಳ ಮಾಡು ಹೋತಮ್ಮ.
ಈ ಶರೀರಕ್ಕ ಹತ್ತ ಮೆಟ್ಲುಗಳ ಮಾಡಿಟ್ಟ ನಾನು ಸ್ವಯಂ ಜ್ಯೋತಿ ಪರಮಾತ್ಮ.
ಹೆಂಗಿಟ್ಟಲ್ಲಪ್ಪ?
ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರುವ, ಅರವತ್ತಕ್ಕ ಮರುವ, ಎಪ್ಪತ್ತಕ್ಕ ಕಾಗಿ, ಎಂಬತ್ತಕ್ಕ ಗೂಗಿ, ತೊಂಬತ್ತಕ್ಕ ಬತ್ತು ನೋಡ್ರಿ ಮಶಿಮನಾಳ ವಿದ್ಯಾಗ ರೋಗ.
ಹೌದ. ಹೌದಲ್ಲ. ಹಾ ಹೆಂಗ?
ಬಹಳ ಚಂದ ಹಾಡ್ತೇಳ್ರಿ ಹುಡುಗಿ.
ಹಾ ಹಾ
ಏನಾತು ಹೋತವ? ಏನಿಲ್ರಿ, ಹಾಡಿ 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 ಹುಡುಗಿ ಬಿ ಪಿನ ಹೋತ್ರಿ.
ಹೌದು.
ಮತ್ ಇದು ಅಲಾರ್ದ ಶುಗರ್ ಆತ್ರಿ, ಇದು ಅಲಾರ್ದ ಟಿ ಬಿ ಸೇರ್ತ್ರಿ, ಇದು ಅಲಾರ್ದ ಕ್ಯಾನ್ಸರ್ ಆತ್ರಿ, ಇದು ಅಲಾರ್ದ ಬಂದ್ ಕೇಂದ್ರ ಏಡ್ಸ್ ಸೇರ್ತ್ರಿ.
ಹಾ ಹೌದು. ಹೌದಲ್ಲ. ಈಗಿ ಒಳಗ ವಿಚಾರ.
ಯಾರಿಗೆ ನಿನಗ ತಂಗಿ ನಿನ್ನ ಶರೀರ ಬಡಸ್ಕೊಂಡದ, ನಿನ್ನ ಶರೀರ ಸತ್ತದ, ನಿನ್ನ ಶರೀರ ಏನು ಬೇಕಾದ ಕಷ್ಟ ಉಂಡದ.
ಹೌದು. ಹೌದಲ್ಲ.
ನಿನ್ನ ಶರೀರ ಅಂದ್ರೆ ಹೆಂಗಂತ ಹೇಳ್ತಾನೆ ಕೇಳ ತಂಗಿ.
ಹೆಂಗಪ್ಪ?
ನೀ ಶರೀರ ಅಂದ್ರೆ ಹೆಂಗಂದ್ರ ನಮ್ಮ ಜೀವಾತ್ಮನ ಕೈಯಾಗ ನೀ ಒಂದು ಡಂಬರ್ ಕತ್ತಿದ್ದಂಗ.
ಹಾ ಹೌದ.
ಯಾರೋ ನಿಮ್ಮ ಅವ್ವ ಈ ಶರೀರನು ಅಂತದ್ ಹೆಣ್ಣದಲ್ಲ, ಈ ಜೀವಾತ್ಮನ ಕೈಯಾಗ ನಿಮ್ಮ ಅವ್ವ ಡಂಬರ್ ಕತ್ತಿದ್ದಂಗ.
ಹೌದಲ್ಲ. ಹಾ ಹೌದು.
ಈ ಮಶಿಮನಾಳ ಹುಡುಗಿ ಹುಡುಗನ ಕೈಯಾಗ್ರಿ ನೀ ಆದ್ರೂ ತಂಗಿ ಇಲ್ಲಿ ನನ್ನ ಮಾಡ್ಕೊಂಡಿ ಅಂದ್ರ ಗಂಡನ, ಈ ಗಂಡನ ಮನಿ ಒಳಗ ನೀನು ಒಂದು ಡಾಂಬರ್ ಕತ್ತಿದ್ದಂಗ.
ಹೆಂಗ? ಹಾ ಹೌದು.
ಈ ಗಂಡನ ಬಿಟ್ಟು ಏನು ನಿರ್ವಾಹ ಇಲ್ಲ ನಿನಗ.
ಇಲ್ಲ ಇಲ್ಲ.
ಯಾಕಂದ್ರ ಮಾಸ್ತರ, ಇಲ್ಲಿ ಒಂದು ಮಾತು ಹೇಳ್ತಾನ ನಾನು ನಿನಗ.
ಹಾ ಇಲ್ಲಿ ಒಂದು ವಿಷಯ.
ಈಗ ಶರೀರನ್ನು ಅಂತದ ನೀ ಹೆಣ್ಣತ್ ಹೇಳ್ತಿ.
ಹೌದಲ್ಲ?
ಶರೀರ ಹೆಣ್ಣತ್ ಯಾವ ಆಧಾರದಾಗ ಹೇಳ್ತಿ ನೀನು?
ಬೇಕಲ್ಲ.
ಶರೀರ ತಯಾರು ಮಾಡಿದವ ನಮ್ಮ ಅಪ್ಪದಾನ.
ಹಾ.
ಇದ್ರಾಗ ದಶೇಂದ್ರಿಗಳನ್ನು ತಯಾರು ಮಾಡ್ಯಾನ.
ಹೌದ.
ದಶೇಂದ್ರಿಗಳಂದ್ರೆ ಯಾರು?
ಯಾವಪ್ಪ?
ಎಲ್ಲ ನಮ್ಮ ಅಪ್ಪಗಳದಾರ ಅಲ್ಲಿ.
ಹೌದು.
ಯಮ ಅದಾನ, ರುದ್ರದಾನ, ಕುಬೇರದಾನ, ವರುಣದಾನ, ಸೂರ್ಯ ಅದಾನ, ಅಗ್ನಿ ಅದಾನ, ವಾಯು ಅದಾನ, ಕುಬೇರದಾನ.
ಹೌದಲ್ಲ? ಹೌದು.
ಇವ್ರು ಎಲ್ಲ ಇದ್ದವ್ರು ನಮ್ಮ ಅಪ್ಪಗಳದಾರ. ನಿಮ್ಮ ಅವ್ವಂದ ಏನಪ್ಪ ಐತಿ?
ಇವ್ರವು ಇಲ್ಲ, ಕಾಣಿಸೋದಿಲ್ಲ.
ಎಲ್ಲಿ ಐತಿ ನಿನ್ ಹೆಣ್ಣ? ನಿಮ್ಮ ಅವ್ವ ದೊಡ್ಡಕ್ಕಿದ್ರಂದ್ರ ಅಲ್ಲಿ ತಂದ್ ಯಾರನ್ರ ಅಡಕ್ ಮಾಡ್ಬೇಕಾಗಿತ್ತ.
ಹೌದು. ಹೌದಲ್ಲ?
ಹೌದು, ನೀನ್ ಹೆಣ್ಣತ್ ಹೇಳ್ತಿದ್ದೀನಿ.
ಹೌದು ಹೌದು.
ಮತ್ ನಿಮ್ಮ ಅವ್ವಂದ ಏನು ಇಲ್ಲಾರ್ದ ನಿಮ್ಮ ಅವ್ವ ಹೆಂಗ ದೊಡ್ಡಕ್ಕೆ ಆಗ್ತಾಳು?
ಇಲ್ಲ ಇಲ್ಲ ಹೋತಮ್ಮ.
ಏ ತಂಗಿ, ಹಂಗೆಲ್ಲಾ ಮಾತಾಡಕ್ ಹೋಗ್ಬೇಡ.
ಹಾ.
ಮಾಸ್ತರ್ ಏನ್ ಹೇಳಿದ್ ನೀನೊಂದು ಮಾತ
ಇನ್ನು ಲೋಕಿಗೆ ಯಾವ ಅಂತಂದ ನೋಡು, ಗಂಡ ಹತ್ರ ನೋಡು.
ಏನ್ ತಂದಾಡ್ರಿ? ಈ ಗಂಡಾಕಿ ಮಾತಾಡೋದು ಲೌಕಿಕ ಯಾವಾರ ಮಾತಾಡ್ತಾಳ.
ಯಾವ ಗಂಡ
ಏ ತಂಗಿ, ಗಂಡ ಅಂದ್ರೆ ಯಾವುದು?
ಹೇಳಕಿಗೆ?
ನೀ ಮಾತಾಡೋದು ಏನಾಗ್ತದಪ್ಪ ಅಂದ್ರೆ ಇದು ತಳಗಿನ ವ್ಯವಹಾರ ಆಗ್ತದ.
ಹಾ.
ಯಾವಕಿ ನಿನ್ನ ಪಾರ್ವತಿ, ಪರ್ವತರಾಜನ ಮಗಳ ಪಾರ್ವತಿ.
ಹೌದಲ್ಲ?
ನನ್ನ ಪರಮಾತ್ಮ ಏನ್ ಮಾಡಿದ? ಕೈಲಾಸ ಹೋಗಿ ತಪಸ್ಸು ಮಾಡ್ತಿದ್ದ.
ಹೌದು.
ಕೈಲಾಸದೊಳಗ ಒಂದು ಹೆಣ್ಣು ಬ್ಯಾಡ, ಹೊಣ್ಣು ಬ್ಯಾಡ, ಮಕ್ಕಳು ಬ್ಯಾಡ, ಮರಿ ಬ್ಯಾಡ, ಭೂಮಿ ಬ್ಯಾಡ, ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ನನಗೆ ಏನೇನೋ ಬ್ಯಾಡ ಅಂತ ಹೇಳಿ ಕೇಳಿದ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ತಪಸ್ಸು ಮಾಡ್ತಿದ್ದ.
ಹಾ. ಹೌದು ಹೌದು.
ಏಕಕಾಲಕ್ಕೆ ಅನ್ನ ನೀರವನ್ನು ಕೊಡ್ಬೇಕಂತ ಹೇಳಿ ಕೇಳಿದ ನನ್ನ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ತಪಸ್ಸು ಮಾಡ್ತಿದ್ದ.
ಹೌದಲ್ಲ?
ಅವಾಗ ಇವ್ರು ಏನ್ ಮಾಡಿದ್ರಿ?
ಏನ್ ಮಾಡ್ತಾಳ ತಮ್ಮ?
ಅವ್ರ ಅಪ್ಪನ ಮುಂದೆ ಹೇಳ್ತಾಳ, ಪರ್ವತರಾಜನ ಮುಂದೆ, ಏ ಯಪ್ಪ, ನನಗ ಪರಮಾತ್ಮನ ಮೇಲೆ ಆಸೆ ಆಗ್ಯದ, ಪರಮಾತ್ಮನ ಮೇಲೆ ಮೋಹ ಆಗ್ಯದ, ಪರಮಾತ್ಮನ ಪ್ರೀತಿ ಆಗ್ಯದ, ಪರಮಾತ್ಮ ನನಗ ಆಗಬೇಕಾಗೈತೆ ಗಂಡ ಅಂತ ಹೇಳಿದಕ್ಕೆ ನಿಮ್ಮವ್ವು.
ಹಾ. ಹೌದಲ್ಲ? ಹೌದು. ಹೌದು. ಏ ಈಗಿಲ್ಲಲ್ಲ.
ಯಾಕ ನಿಮ್ಮವ್ವ ಏನಾಗಿತ್ತು?
ಹಾ.
ಏನ್ ನಿಮ್ಮವ್ವಗೆ ನಮ್ಮ ಅಪ್ಪ ಟಪಾಲ ಬರ್ದಾನೋ?
ಇಲ್ಲ
ಏನ್ ಇದು ಅಲ್ಲಾರ್ದ ಪತ್ರ ಬರ್ದಾನೋ?
ಇಲ್ಲ ಇಲ್ಲ,
ನಮ್ಮ ಅಪ್ಪ ನಿನಗ ಫೋನ್ ಹಚ್ಚಾನೋ?
ಏನೂ ಇಲ್ಲ.
ನೀ ನಮ್ಮ ಅಪ್ಪನ ತಕ್ಕ ಎದಕ್ ಓಡಿ ಬಂದಿ ತಂಗಿ?
ಹಾ, ಅವನ್ ಬಲ್ಲಿ ಡೋಕಲಾಕ.
ಮತ್ತ ನೀ ಯಾಕೆ ಬರ್ಬೇಕಾಗಿತ್ತು? ದೊಡ್ಡಕ್ಕಿದ್ರೆ ಮನ್ಯಾಗ ಕುಂದ್ರಬೇಕಾಗಿತ್ತು.
ಹಾ, ಅಲ್ಲೇ ಇರ್ಬೇಕಲ್ಲ.
ಮತ್ತ ನನಗೇನ್ ಹೇಳ್ತಿ? ಏ ಕಂಬಗಿ ಸುರೇಶ, ನೀ ಮಶೀಬ್ನಾಳಕ್ ಓಡಿ ಕೇಳಿ ಇಪ್ಪತ್ತ್ ಮೂವತ್ತು ಮಂದಿನ ಕ್ರೋಸರ್ ಗಾಡಿ ಮಾಡ್ಕೊಂಡು ಬಂದಿ ಅಂತ ನೀ ಹೇಳ್ತಿ.
ಹಾ. ಏ ಇಲ್ಲ,
ಇದನ್ನ ನೀ ಮಾತಾಡೋದು ಲೌಕಿಕ ಆಗ್ತದ.
ಸುಳ್ಳು ಇದೆ.
ಇಲ್ಲಿ ಪೈಲೆ ಪ್ರಥಮದಾಗಿ ನಿಮ್ಮ ಅವ್ವ ಬಂದು ಸೋತ್ ಹೋಗ್ಯಾಳ ನನ್ನ ಕೈಯಾಗ.
ಹೌದು ಹೌದಲ್ಲ?
ತಂಗಿ, ಗಂಡನ್ನು ಅಂತದ್ ಯಾವ್ದ್ರ ಮ್ಯಾಲೂ ಆಸೆ ಮಾಡಿಲ್ಲ, ಯಾವ್ದ್ರ ಮ್ಯಾಲೂ ಮೋಹ ಮಾಡಿಲ್ಲ.
ಇಲ್ಲ ಇಲ್ಲ.
ನೀನು ಹೆಣ್ಣನ ಆಸೆ ಮಾಡೈತಿ.
ಹೌದು.
ಇವತ್ತು ತಿನ್ನಾಕಾದ್ರೂ ಆಸೆ ಮಾಡೈತಿ, ಉಣ್ಣಾಕಾದ್ರೂ ಆಸೆ ಮಾಡೈತಿ, ಬೆಳ್ಳಿ ಅಂದೈತಿ, ಬಂಗಾರ ಅಂದೈತಿ, ರೊಕ್ಕ ಅಂದೈತಿ, ಅರಿಬಿ ಅಂದೈತಿ, ಆನ್ಸಡ ಅಂದೈತಿ.
ಹಾ.
ನಮ್ಮ ಅಪ್ಪಗೆ ಏನ್ ಆಸೆ ಮಾಡ್ತಾನೋ?
ಏನೂ ಇಲ್ಲ ಹೋತಮ್ಮ.
ನಮ್ಮ ಅಪ್ಪಗೆ ಹಸು ಇಲ್ಲ, ತ್ರಸೆ ಇಲ್ಲ, ನಿದ್ದೆ ಇಲ್ಲ, ನೀರಾಡ್ಕಿಲ್ಲ, ಜನನಿ ಇಲ್ಲ, ಮರಣ ಇಲ್ಲ, ಹುಟ್ಟಿ ಇಲ್ಲ, ಸಾವಿಲ್ಲ.
ಹಾ ಹಾ. ಹೌದು.
ನನ್ನ ಪರಮಾತ್ಮ ತಂಗಿ ಅಖಂಡ ಅದ್ವೈತದ ನಾವ.
ಬರೋಬರಿ
ನನ್ನ ಪರಮಾತ್ಮ ಹೆಂಗ ಹೆಂಗದಾನ ಹೇಳ್ತಾನೆ ಕೇಳಿ ನಿನಗ.
ಹೇಳಪ್ಪ.
ಅಣು ರಣು ತೃಣ ಕಾಷ್ಟದಾಗ ಅಣು ಮತ್ತು ರಣು.
ಹಾ.
ಅಣು ಅಂದ್ರೆ ಯಾವ್ದ್ರಿ?
ಯಾವುದು?
ಅಣು ಅಂದ್ರ ಮಾಸ್ತರ ಒಂದು ಸಣ್ಣ ಇರ್ವಿ ಕಿತ್ತ ಇರ್ವಿ.
ಹೌದು.
ಅದಕ್ಕೇನ್ ಹೇಳ್ತಾರ? ಅಣು ರಣು ಅಂತ ಹೇಳ್ತಾರ.
ಹೌದಲ್ಲ?
ಎಲ್ಲಿ ಬೇಕಾದಲ್ಲಿ ಭಗವಂತ ತುಂಬಿ ತುಳುಕತಾನ.
ಹೌದು.
ನನ್ನ ಭಗವಂತ ಇಲ್ಲಾರ್ದ ಈ ಜಗತ್ತದೊಳಗ ಹುಲ್ಲು ಕಡ್ಡಿ ಸಹಿತ ಅಳಿಗಾಡಂಗಿಲ್ಲ.
ಖರೆ ಐತಲ್ಲ?
ಮತ್ತ ನಿಮ್ಮ ಅವ್ವ ಇಲ್ಲಾರ್ದ ಹುಲ್ಲು ಕಡ್ಡಿ ಅಳಿಗಾಡಂಗಿಲ್ಲ ಅಂತ ಹೇಳ್ಯಾರ ನೀ ಯಾರ?
ಏ ಇಲ್ಲ ಹೋತಮ್ಮ.
ಮತ್ತೆ ಎಲ್ಲಿದ್ದಾಳ ನಿಮ್ಮವ್ವ?
ಇಲ್ಲ.
ಹೇ ತಂಗಿ, ನಿಮ್ಮ ಅವ್ವ ಎಂದೆಂದು ಈ ದೊಡ್ಡಕ್ಕೆ ಆಗಂಗಿಲ್ಲ, ನೀ ಎಂದೆಂದು ನನಕಿಂತ ದೊಡ್ಡಕ್ಕಿಲ್ಲ.
ಹೌದು. ಹಾ.
ಎಲ್ಲಿ ಮಾಸ್ತರ ಏನೇನ್ ತಂದಾಳ ಯಾವಾರ?
ಹಾ. ಮತ್ತೇನು?
ಒಳಗೆ ಇನ್ನೊಂದ್ ತಗೊಂಡ್ ಬಂದಾಳ ನೋಡ್ರಿ.
ಹಾ.
ಏನ್ ತಂದಾಳು?
ಯಾವುದು?
ಇದು ಅನ್ನಾರ್ದನ ಒಂದು ವಿಷಯ ಕೇಳ್ತಾಳ ಹೆಣ್ಮಗಳ.
ಏನಂತಪ್ಪ?
ಏನ್ ಕೇಳ್ತಾಳ?
ಹಾ ಹಾ
ಏ ನಿನ್ನ ಪರಮಾತ್ಮ ಸುಡಗಾಡದಾಗ ಬೂದಿತ್ತು ಬಡ್ಕೊಂಡ್ ಅಡ್ಡಾಡಕತ್ಯಾನ ಅಂದ್ರ ಕಂಬಗಿ ಸುರೇಶಾಗ ಒಂದ್ ವರ್ಷ ಆತ್ ನೋಡಾಕತ್ತೀನಿ, ಬರೇ ಒಂದ ದೋತ್ರ ಒಂದ ಟೆಪ್ಪಿಗಿ ಒಂದ ಅಂಗಿ ಐತಿ.
ಹೌದಲ್ಲ, ಒಂದೊಂದು ಹೋತ್ರ. ಹೌದು.
ಮತ್ತ ನೀ ನಿನ್ನಂತವ್ ನೀ ಹಿಂಗ ಅಡ್ಡಾಡಕತ್ತಿ, ನಿನ್ನ ಪರಮಾತ್ಮ ಯಾರಿಗೇನು ಕೊಟ್ಟಾನಂತ ಹೇಳ್ತಾಳಕಿ ಹೆಣ್ಮಗಳ.
ಹಾ ಹುಚ್ಚದಾಳಕ್ಕೆ
ತಂಗಿ ಹಂಗೆಲ್ಲ ಇರಂಗಿಲ್ಲ ಮಾಸ್ತರ.
ಇಲ್ಲಿ ಏನ್ ಹೇಳ್ತಾರ ತಮ್ಮ?
ಏನ್ ಹೇಳ್ತಾರೋ?
ಅಲ್ಲಾದೇನೇ ಬಡ್ಡಿ ತೋ ಥಪ್ಪಡ ಮಾರ್ಕೋತೇತ, ಲೇನಿ ಬಡ್ಡಿ ತಿಸ್ಕಿ ಗಾಂಡ್ಕ ಪ್ರಚರ್ ಬಿ ಪಾಡ್ಕೊಲೇತ.
ಹೌದ್. ಏ ಹೌದ್ ಕರೆ ಐತಿರ್ಲ್ಯಾ?
ಇವ್ರವ್ ಕೊಟ್ಟಾಳ.
ಏ ಇಲ್ಲ ಇಲ್ಲ ಮಾಸ್ತರ.
ಏ ಪಿಚ್ಕಂಡೇನ ಪೀರಿ ಬಂದು ಹೇಳಿಲ್ಲ.
ಹ ಏ ಕರೆ ಕರೆ ಐತಿರ್ಲ್ಯಾ?
ಪರಮಾತ್ಮ ಕೊಡ್ಲಕ್ಕಂದ್ರ ಕೊಡ್ಲಾಕ ಕೂತಪ್ಪ ಅಂದ್ರ ನೀವು ಉಡಿ ಹಿಂಗ ಮಾಡಿ ಉಡಿದು
ಏನ್ ಮಾಡ್ತಾನ್? ಏ ವಿದ್ಯಾನ ಉಡಿ ಹರಿದು ಹಾದ್ರು ತಳಗ ಬಿದ್ರು ಕೊಡ್ತಾನ.
ಸಾಕಟ್ಟ.
ಜರ್ ಕಡತ ನಮ್ಮ ಅಪ್ಪನ ಮನಸ್ಸಿನ್ಯಾಗ ಕೊಡಬಾರ್ದನ್ನು ಅಂತದ ಬತ್ತತ್ತ ತಿಳ್ಕೊ.
ಹಾ
ಏಕಿನ ಮುಕ್ಕುಳಿ ಮ್ಯಾಗಿನ ಮೂರು ಬಟ್ಟು ಚರ್ಮ ತಗೊಂಡು ಹೋಗ್ತಾನ ನನ್ನ ಪರಮಾತ್ಮ.
ಇವತ್ತು ನೀನು ತಕೊಂಡು ಹೋಗ್ಬಿಡು.
ತಂಗಿ ಹಂಗೆಲ್ಲ ಇರಂಗಿಲ್ಲ. ಈಗ ಒಂದು ಮಾತು ಹೇಳ್ತಾನೆ ಕೇಳಿ ನಿನಗ, ಅಧ್ಯಾತ್ಮದೊಳಗಿನ ಯಾವ ಹೇಳ್ತಾನೆ ಕೇಳ.
ಹೇಳ್ತಮ್ಮ, ಹೇಳಪ್ಪ.
ಇಲ್ಲಿ ಒಂದು ಮಸ್ತರ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ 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 ಈ ಮಾನವ ಜನ್ಮ ಅರಿವಿಗೆ ಹುಟ್ಟಿ ಬಂದದ.
ಹಾ ಹೌದಲ್ಲ. ಹಾ ಹೌದಲ್ಲ.
ಈ ಅರಿವಿಗೆ ಹುಟ್ಟಿ ಬಂದದಂದ್ರ ಇದಕ್ಕೆ ನಾ ಯಾರು, ನಾ ಏನ ಕೃತಗಳನ್ನ ಮಾಡಬೇಕು, ನಾ ಏನು ತಿನ್ನಬೇಕು, ಏನು ಉಣಬೇಕು ಅನ್ನೋ ಹಂತದ ಇದಕ್ಕೆ ಅರಿವು ಅದ.
ಹೌದು ಐತಲ್ಲ.
ಇದಕ್ಕೆ ಅರಿವು ಐತೆ ಅಂದ್ರ ಮಾಸ್ತರ್ ಒಂದು ಗುರುವಿನ ಮಾಡ್ಕೋಬೇಕಾಗ್ಯದ.
ಏ ಗುರು ಬೇಕಲ್ಲ, ಹೆಂಗ?
ಗುರು ಅಂದ್ರೆ ಹೆಂಗ? ಗು ಅಂದ್ರ ಕತ್ತಲ, ರು ಅಂದ್ರ ಬೆಳಕು.
ಹೌದು.
ಕತ್ತಲವನ್ನ ಹೊಡೆದು ಓಡಿಸ್ಕೇರಿಂದ ಜ್ಞಾನದ ಬೆಳಕವನ್ನ ಯಾವ ತೋರಿಸ್ತಾನಲ್ಲ ಅವನಂತ ನಿಜವಾದ ಗುರು ಯಾವನು ಇಲ್ಲ ಜಗತ್ತದೊಳಗತ್ತೆ ಹೇಳ್ತಾರ.
ಹಾ ಹೌದು ಹೌದಪ್ಪ.
ಮತ್ತ ನಿಮ್ಮ ಅವ್ವಗಳು ಯಾರ ಗುರುಗಳಾಗ್ಯಾರನ?
ಇಲ್ಲ ಸೊಮ್ಮ ತಳಗ
ಎಲ್ಲಿದಾಳ ನಿಮ್ಮವ್ವ? ತಂಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಪ್ಪ.
ಇವತ್ತಿ ಮಶಿಬನಾಳ ಹುಡುಗಿಗೆ, ಇವತ್ತಿ ಮಶಿಬನಾಳ ಹುಡುಗಿಗೆ ಕಂಬಗಿ ಸುರೇಶನ್ ಅಂತ ಒಬ್ಬ ಮಣಗಣ ಗಂಡ ಬೇಕು.
ಹಾ ಏ ಈಗೀಗ ಗಂಡ ಚಲೋ ಗಂಡ ಬೇಕ.
ಈಕಿಗೆ ಮಶಿಬನಾಳ ವಿದ್ಯಾಗ ಒಬ್ಬ ಗಂಡ ಬೇಕ.
ಏ ಗಂಡ ಬೇಕು,
ಈ ಕಂಬಗಿ ಸುರೇಶಾಗ ಯಾರು ಬೇಕು?
ನಮಗ ಗುರು ಬೇಕು.
ನನಗ ಸ್ತೋತ್ರಿನಿಷ್ಠ ಬ್ರಹ್ಮ ಗುರು ಕಂಬಗಿ ಸುರೇಶ್ ಆಗಬೇಕ.
ಹೌದಲ್ಲ?
ಇದು ಅಲ್ಲಾರ್ದೆ ನಿಮ್ಮ ಅಕ್ಕ ಮಾದೇವಿ ಹೇಳ್ಯಾಳ, ಗಂಡನಿಂದ ಸದ್ಗತಿ, ಗಂಡನಿಂದ ಮುಕ್ತಿ, ಗಂಡನಿಂದ ಸರ್ವಸ್ವ ಹಾಕಂಡನಂತ ಹೇಳ್ಯಾಳ.
ಏನಂತ? ಹೌದು ಹೌದು.
ಇದು ಅಲ್ಲಾರ್ದೆ ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ ಮಣಿ ಒಳಗ ಗಂಡ ಬರುಮರೆಡ್ಡಿ ಹುಚ್ಚಿದ್ದ.
ಹಾ ಏನು ಹುಚ್ಚಿದ್ಲ, ಏನ್ ಮಾಡಿದ್ರು?
ಹುಚ್ಚಿದ್ರು ಸಹಿತ ಏನ್ ಮಾಡಿದ್ರು? ಗಂಡನ ನೆಚ್ಚಿ ಪೂಜೆ ಮಾಡಿ ಕೆರಿಂದ ಜಗತ್ತದೊಳಗ ಏನ್ ಮಾಡಿದ್ರು?
ಹಾ
ಹೆಸರು ಗಳಿಸಿದ್ರು ನಿನ್ನ ಹೇಮರೆಡ್ಡಿ ಮಲ್ಲಮ್ಮ.
ಹೌದು ಹೌದಲ್ಲ.
ಮತ್ತಾಕೆ ಹುಚ್ಚ ಗಂಡ ಐತತ್ ಏನ್ರ ಮಾಡಿ ಕೊಂದು ಬಿಡ್ಬೇಕಾಗಿತ್ತು.
ಹಂಗೆ ಹೆಂಗಪ್ಪ?
ಏ ತಂಗಿ, ಗಂಡನು ಅಂತದ ಬಹಳ ಶ್ರೇಷ್ಠದ, ಗಂಡನು ಅಂತವ ಬಹಳ ಒಂದು ದೊಡ್ಡ ಗುರು ಇದ್ದಂಗ ಅದಾನ.
ಹೌದಲ್ಲ. ಹೌದು ಹೌದು.
ಆ ಗಂಡನ ಮಾಡ್ಕೊಂಡೆ ಅಂದ್ರ ತಂಗಿ ನಿನಗೆ ಏನಾಗ್ತದ? ಸದ್ಗತಿ ಆಗ್ತದ, ಮುಕ್ತಿ ಆಗ್ತದ, ಮೋಕ್ಷ ಆಗ್ತದ.
ಹಾ
ಗಂಡನ ಮಾಡ್ಕೊಳಿಕಂದ್ರ ನಿನಗೆ ಎಲ್ಲಿ ಚಾನ್ಸ್ ಸಿಗಂಗಿಲ್ಲ.
ಗಂಡನ ಮಾಡ್ಕೊಳಿಕಂದ್ರೆ ಏನತ್ತಾರ ತಮ್ಮ?
ಏನ್ ಹೇಳ್ತಾರೋ?
ಗಂಡ್ರಾಮಿನೂ ಅತ್ತಾರ, ಮತ್ತೆ ಏನತ್ತಾರು?
ಹೌದ್ರಲ್ಯ?
ಬೋರ್ಡ್ ಇಲ್ಲ ಬಸ್ಸುನು ಅತ್ತಾರ.
ಏ ಕರೆ ಐತ್ರಿಲ್ಯ?
ಎರಡು ತರ ಐತಿ.
ಇರ್ಲಿ ಮಾಸ್ತರ, ಯಾಕಂದ್ರ ಏನು ಒಂದು ಕ್ಯಾಲಿವನ್ನ ಹಾಡಿಕೆರಿಂದ ಚಾನ್ಸ್ ಕೊಡ್ರಿ ಹೋಗ್ಲಿ.
ಹಾ ಹೌದು. ಹ್ಞೂ ಕೊಡಾಕಿಗೆ ಪಾಳೆ ಹೋಲಿ.